ಶಾಹೇ ಮದೀನಾ ವೆಲ್ಫೇರ್ ಟ್ರಸ್ಟ್ ವತಿಯಿಂದ ಈದ್ ಮಿಲಾದ್ ಹಬ್ಬ ಆಚರಣೆ. ಈದ್ ಮಿಲಾದ್ ಪ್ರಯುಕ್ತ ಬಂಗಾರಪೇಟೆ ಪಟ್ಟಣದ ಸಿ ರಹೀಂ ಕಾಂಪೌಂಡ್ನಿಂದ ಮುಸ್ಲಿಂ ಬಾಂಧವರು ಸಾಮೂಹಿಕ ಮೆರವಣಿಗೆ ಮೂಲಕ ಶಂಶುದ್ದೀನ್ ಹೌಲಿಯಾ ದರ್ಗಾ ಆವರಣದಲ್ಲಿ ಸಾಮೂಹಿಕ ಪ್ರಾರ್ಥನೆ ಸಲ್ಲಿಸಿ ಈದ್ ಮಿಲಾದ್ ಹಬ್ಬ ಶ್ರದ್ಧಾಭಕ್ತಿಯಿಂದ ಆಚರಿಸಿದರು. ಈ ಸಂದರ್ಭದಲ್ಲಿ ಶಾಹಿ ಮದೀನಾ ವೆಲ್ಫೇರ್ ಟ್ರಸ್ಟ್ ಅಧ್ಯಕ್ಷ ಮುದೇಸಿರ್ ಅಹ್ಮದ್ ಹಾಗೂ ಶಫೀಕ್ ಬಾಷಾ ಮಾತನಾಡಿ, ನಾಡಿನ ಸಮಸ್ತ ನಾಗರಿಕರಿಗೆ ಶುಭ ಕೋರಿದರು.
ನಮಸ್ಕಾರ ಎಲ್ಲರಿಗೂ. ಇವತ್ತು ನಮ್ಮ ಬಂಗಾರಪೇಟೆಯಲ್ಲಿ ಈದ್ ಮಿಲಾದ್ ನಮ್ಮ ಶಾಹೇ ಮದೀನಾ ವೆಲ್ಫೇರ್ ಟ್ರಸ್ಟ್ ವತಿಯಿಂದ ಇವತ್ತು ಪ್ರೊಸೆಷನ್ನು ಮತ್ತು ಊಟದ್ದು ಅನ್ನದಾನ, ಹಾಸ್ಪಿಟಲ್ಗೆ ಫ್ರೂಟು, ಬ್ರೆಡ್ಡು, ವಾಟರ್ ಬಾಟ್ಲು ಅದೆಲ್ಲ ಕೊಟ್ಟಿದ್ದೀರಿ. ಇವತ್ತು ನಮ್ಮ ಮೊಹಮ್ಮದ್ ಪ್ರಾಫಿಟ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹುಟ್ಟಿದ್ದು 1500 ವರ್ಷ, 1500 ವರ್ಷ ಇವತ್ತುವರೆಗೆ. ಇವತ್ತು ಈದ್ ಮಿಲಾದು, ಅದಕ್ಕೆ ನಾವು ಹಬ್ಬ ಆಚರಣೆ ಮಾಡ್ತಾ ಇದ್ದೀರಿ. ನಮ್ಮ ಕಮಿಟಿಯಿಂದ ಆಗಲಿ, ನಮ್ಮ ಬಂಗಾರಪೇಟೆ ಎಲ್ಲ ಜನರಿಗೆ ಹುಟ್ಟಿದಬ್ಬ ಸಹ ಶುಭಾಶಯಗಳು. ನಮ್ಮ ಜೊತೆಯಲ್ಲಿ ನಮ್ಮ ದರ್ಗಾ ಕಮಿಟಿಯವರಾಗ್ಬೋದು, ಎಲ್ಲ ಲೀಡರ್ಸ್ ಆಗ್ಬೋದು, ಚೆನ್ನಾಗಿ ಪೊಲೀಸವರು ಎಲ್ಲರೂ ಚೆನ್ನಾಗಿ ಸಹಕಾರ ಕೊಟ್ಟಿದ್ದಾರೆ. ನಮ್ಮ ಬಂಗಾರಪೇಟೆ ಜನಗೆ ಎಲ್ಲರಿಗೇನು ಸುಖ, ಶಾಂತಿ, ಆರೋಗ್ಯ ಒಳ್ಳೆಯದಾಗಿರಲಿ ಅಂತ ಹೇಳ್ತೀನಿ ನಾನು. ನಮ್ಮ ಕಮಿಟಿಯಿಂದ ಎಲ್ಲರೂ ಮೆಂಬರ್ಸು ಇದ್ದಾರೆ, ಶಫೀಕು, ಸಮೀರು, ಅಮ್ಜದು, ರಫೀಕ್ ಭಯ, ಆಮೇಲೆ ಕೌನ್ಸಿಲರ್ಸು, ಆಮೇಲೆ ಲೀಡರ್ಸು, ಖಲೀಲ್ ಭೈ ಎಲ್ಲರೂ ಇದ್ದಾರೆ. ಎಲ್ಲ ಲೀಡರ್ಸು ಇವತ್ತು ಇದ್ದರು. ಎಲ್ಲ ಕಾರ್ಯಕ್ರಮದಲ್ಲಿದ್ದು ಎಲ್ಲ ಊರದಲ್ಲಿ ಅನ್ನದಾನ ಮಾಡಿದ್ದಾರೆ. ಎಲ್ಲ ಕಡೆ ಆಚರಣೆ ಮಾಡಿದ್ದಾರೆ, ಒಳ್ಳೆಯದಾಗಿ ಮಾಡಿದ್ದಾರೆ. ಎಲ್ಲರಿಗೆ ಧನ್ಯವಾದಗಳು.
ವಿಶೇಷವಾಗಿ ನಮ್ಮ ಬಂಗಾರಪೇಟೆ ಎಲ್ಲ ಜನರಿಗೆ, ವಿಶೇಷವಾಗಿ ಪೊಲೀಸ್ ಇಲಾಖೆಗೆ ತುಂಬ ಧನ್ಯವಾದಗಳು. ತುಂಬ ನಮಗೆ ಕೋಆಪರೇಟ್ ಮಾಡಿದ್ದಾರೆ. ಆರಾಮ್ಗೆ ಶಾಂತಿಯಾಗಿ ಪ್ರೋಗ್ರಾಮ್ ಮುಗೀತು. ಸರ್ ಆಗಲಿ, SP sir ಆಗಲಿ, ನಮ್ಮ ಮುನ್ಸಿಪಲ್ ಡಿಪಾರ್ಟ್ಮೆಂಟ್ ಆಗಲಿ, ಎಲ್ಲ KEB department, taluk office ಎಲ್ಲರೂ ನಮಗೆ ಆರಾಮಾಗಿ ಸಹಕಾರ ಕೊಟ್ಟಿದ್ದಾರೆ. ಎಲ್ಲರಿಗೂ ನಾನು ಧನ್ಯವಾದಗಳನ್ನು ಹೇಳ್ತೀನಿ ನಮ್ಮ ಕಮಿಟಿಯಿಂದ.
नमस्कार, अस्सलाम वालेकुम। सबका भी शुक्रिया। शाह मदीना वेलफेयर ट्रस्ट की तरफ से, हमारी तमाम भाइयों की तरफ से, तमाम उम्मत के मुस्लिमों को शुक्रिया का ये मौका बना को हम शुक्रिया करें। और सबसे ज़्यादा अपना पुलिस डिपार्टमेंट का बहुत शुक्रिया करना चाहते हैं, क्योंकि उन्होंने बहुत ही मेहनत कर को हमारी सेफ्टी और हमारी आवाम की सेफ्टी कर को यहाँ तक आराम से जुलूस निकाले और आराम से यहाँ तक पहुँचे। और इन सबका भी शुक्रिया करता हूँ।
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNEWSಕನ್ನಡ.